ಯಾರು ವೆಂಕಟೇಶ್ ಏಕಾಏಕಿ ನಿರ್ಧಾರ ತಗೊಂಡಿರೋದ್ರ ಬಗ್ಗೆ ನಮ್ಮ ಡೈರಿ ವಿಚಾರದಲ್ಲಿ ನಾಲ್ಕನೇ ತಾರೀಕು ರಾಜೀನಾಮೆ ಕೊಟ್ಟಿರ್ತಾರೆ ಅಂತ ಹೇಳಿ ಇಪ್ಪತ್ತೊಂದನೇ ತಾರೀಕು ಆದೇಶ ಹೊರಡಿಸಿರ್ತಾರೆ. ನಾಲ್ಕರಿಂದ ಇಪ್ಪತ್ತನೇ ತಾರೀಕುವರೆಗೆ ನಮ್ಮ ಸಂಘದ ಮುಖ್ಯ ಕಾರ್ಯನಿರ್ವಾಹಕರು ಸಿದ್ಲಿಂಗೇಗೌಡ ನಮ್ಮ ಜೊತೆಲೇ ಇರ್ತಾನೆ. ನಾವು ಕೇಳಿರ್ತೀವಿ ಅವ್ರನ್ನ, ಯಾರು ರಾಜೀನಾಮೆ ಏನಾರ ಕೊಟ್ಟಿದ್ದಾರೆ ಏನು ಅಂತ. ಅವನು ಹೇಳ್ತಾನೆ, ನಮ್ಗೆ ಇಲ್ಲಿವರೆಗೂ ಯಾವುದೇ ರಾಜೀನಾಮೆ ಆಗ್ಲಿ ರಾಜೀನಾಮೆ ಪತ್ರ ಆಗ್ಲಿ ನನ್ನ ಗಮನಕ್ಕೆ ಯಾವುದೇ ಕಾರಣಕ್ಕೂ ಬಂದಿರಲ್ತು ಅಂತ ನಮ್ಮ ಸೆಕ್ರೆಟರಿ ನಮ್ಗೆ ಮಾಹಿತಿ ತಿಳಿಸ್ತಾನೆ. ಮಾರನೆಗೆ ನೋಡಿದ್ರೆ ಏನಾಗಿರ್ತದೆ, ಇಲ್ಲಿ ಗೊಂದಲದ ವಾತಾವರಣ ಸೃಷ್ಟಿಯಾಗಿರ್ತದೆ ಈ ಡೈರಿ ವಿಚಾರದಲ್ಲಿ. ನಾವು ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ಎ ಆರ್ ವೆಂಕಟೇಶ್ನ ಭೇಟಿ ಮಾಡ್ಬೇಕು ಅಂತ ರಾಮನಗರ ಎ ಆರ್ ಆಫೀಸ್ ಹೋಗಿರ್ತೀವಿ. ವೆಂಕಟೇಶು ಅಲ್ಲಿಂದ ಕಂಟಿನ್ಯೂಸ್ ಐದು ದಿನ ಆಫೀಸಲ್ಲಿ ಕುತ್ಕೊಳ್ಳೋದೇನೆ ಆ ಲೆಡ್ಜರ್ ಅಲ್ಲಿ ನಮ್ಮ ಸಂಘದ ರಾಜೀನಾಮೆ ಪತ್ರಗಳನ್ನ ಬಂದಿರೋದಕ್ಕೆ ಒಂದು ಕಾರಣ ಕೊಡ್ಬೇಕು. ಲೆಡ್ಜರ್ ಅಲ್ಲಿ ಬರ್ದಿರ್ತಾರೆ, ಅಲ್ಲಿ ಇಂಥ ಡೇಟಲ್ಲಿ ಇಂಥವ್ರು ರಾಜೀನಾಮೆ ಕೊಟ್ಟಿರ್ತಾರೆ. ಯಾವುದೇ ರೀತಿಯಾದಂತಹ ಮಾಹಿತಿನ ಅಲ್ಲಿ ಎಂಟ್ರಿ ಮಾಡ್ದೇನೆ ಏಕಾಏಕಿ ಇಲ್ಲೇ ಕುತ್ಕೊಂಡು ನಾವು ಎಷ್ಟೇ ಕಾಂಟ್ಯಾಕ್ಟ್ ಮಾಡಿದ್ರು, ಎಷ್ಟೇ ಅಲ್ಲಿ ಹೋಗಿ ಹುಡ್ಕಾಡಿದ್ರು ವೆಂಕಟೇಶ್ ನಮ್ಗೆ ಸಿಗಲ್ರು. ಒಂದು ಇಪ್ಪತ್ತೊಂದರಿಂದ ಇಪ್ಪತ್ತೈದನೇ ತಾರೀಕುವರೆಗೆ ನಮ್ಗೆ ವೆಂಕಟೇಶ್ ಸಿಗಲ್ಲ. ಕೊನೆಗೆ ಇಪ್ಪತ್ತೊಂದನೇ ತಾರೀಕು ಏನ್ ಮಾಡ್ತಾರೆ, ಆದೇಶ ಹೊರಡಿಸ್ತಾರೆ. ಇಪ್ಪತ್ತೊಂದನೇ ತಾರೀಕು ನಾವು ಇರ್ತೀವಿ, ನಮ್ಮ ಸಂಘದ ನಿರ್ದೇಶಕರು ಇರ್ತಾರೆ, ನಮ್ಮ ಸಂಘದ ಸದಸ್ಯರುಗಳಿರ್ತಾರೆ, ಎಲ್ಲರೂ ಆ ಸಂಘ ಇದು ಎ ಆರ್ ವೆಂಕಟೇಶ್ ಅವರ ಆಫೀಸ್ ಮುಂದೆ ನಾವ್ ಇರ್ತೀವಿ. ನೀವು ಕಾರಣ ಕೊಡಿ, ಯಾವ ವಿಚಾರಕ್ಕೆ ನಮ್ಮ ಡೈರಿ ಆವರಣಕ್ಕೆ ಬರ್ದೇನೆ, ಸಂಘದ ಆವರಣಕ್ಕೆ ಬರ್ದೇನೆ ಏಕಾಏಕಿ ಯಾವ ತರ ನೀವು ನಮ್ಮ ಸಂಘನ ಅಮಾನತಲ್ಲಿ ಇಟ್ಟಿದ್ದೀವಿ ಅಂತ ಆದೇಶ ಹೊಡಿರ್ತಾರೆ ಆದೇಶ ಹೊರಡಿಸಿರ್ತಾರೆ. ನಮ್ಮ ಸಂಘದ ಮೂರು ಜನ ನಿರ್ದೇಶಕರು ನಾವು ವಾಪಸ್ ತಗೋತಾ ಇದ್ವಿ, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಾವ್ ಯಾವ್ದೋ ಇದ್ರ ಮೇಲೆ ನಮ್ಮನ್ನ ಖಾಲಿ ಪೇಪರ್ಗೆ ನಮ್ಮನ್ನ ಹೆಬ್ಬೆಟ್ಟು ಹಾಕಿಸ್ಕೊಂಡು ರಾಜೀನಾಮೆ ಅಂತ ಬಿಂಬಿಸಿ ಇವಾಗ ರಾಜೀನಾಮೆ ಅಂತ ನಮ್ಮನ್ನ ಅಮಾನತಲ್ಲಿ ಇಡ್ತಾ ಇದ್ರಿ. ನಾವು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಟ್ಟಿಲ್ಲ, ನಾವು ಬೋರ್ಡ್ ಮುಂದುವರಿಬೇಕು ಅಂತ ಹೇಳಿ ವೆಂಕಟೇಶ್ ಮುಂದೆ ಧರಣಿ ಮಾಡ್ತೀವಿ. ಧರಣಿ ಮಾಡಿ ನೆಕ್ಸ್ಟ್ ಜಿಲ್ಲಾಧಿಕಾರಿಗಳ ಮುಂದೆ ಮತ್ತೆ ಆ ನಿರ್ದೇಶಕರನ್ನ ಕರ್ಕೊಂಡು ಹೋಗಿ ಪೆರೇಡ್ ಮಾಡ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರೆ, ಅವ್ರ ಫೋನ್ ಇಂದ ಫೋನ್ ಮಾಡ್ತಾರೆ ಪರ್ಸನಲ್ ಆಗಿ. ಯಾಕೆ ನಾಲ್ಕು ದಿನದಿಂದ ಈ ಪ್ರಕ್ರಿಯೆಗಳು ನಡೀತಾ ಇರ್ತವೆ. ಜಿಲ್ಲಾಧಿಕಾರಿಗಳು ಕರೆ ಮಾಡ್ತಾರೆ, ಜಿಲ್ಲಾಧಿಕಾರಿಗಳು ಫೋನೇ ತೆಗೀದಿಲ್ಲ. ತಿರ್ಗಾ ಡಿ ಆರ್ ಫೋನ್ ಮಾಡ್ತಾರೆ. ಡಿ ಆರ್ ಫೋನ್ ಮಾಡ್ಬಿಟ್ಟು ಈ ಅಧಿಕಾರಿನ ಈ ತಕ್ಷಣದಿಂದ ಬರುವಂಗೆ ಅವನ್ನ ಅಮಾನತು ಮಾಡಿ, ಇಲ್ಲ ಅಂದ್ರೆ ಅವನ್ನ ಕರ್ತವ್ಯ ನಿರ್ವಹಿಸುವಂಗಿಲ್ಲ. ಯಾಕೆ ಅಂದ್ರೆ ಚುನಾವಣೆ ಪ್ರಕ್ರಿಯೆ ಇರೋದ್ರಿಂದ ಯಾರು ಈ ನಿವೃತ್ತಿ ಆಯ್ತಾ ಇರ್ತಾರೆ, ಆರು ತಿಂಗಳಿಂದ ಅವರು ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವಂಗಿಲ್ಲ. ಲಾಸ್ಟ್ ಒಂದ್ ತಿಂಗಳ ಇರುವಂಗೆ ನೀವು ಹೆಂಗೆ ಇವನ್ನ ನೀವು ಇದನ್ನ ಕರ್ತವ್ಯದಲ್ಲಿ ಮುಂದುವರಿಸ್ತಾ ಇದ್ರಿ, ಈ ಅಧಿಕಾರಿ ಇನ್ನ ಮುಂದುವರಿಯುವಂಗಿಲ್ಲ ಅಂತ ಆದೇಶ ಮಾಡ್ತಾರೆ. ಅಲ್ಲಿ ಡಿ ಆರ್ ಅವರು ಯಾವುದೇ ರೀತಿ ಕ್ರಮ ಮಾಡಲ್ಲ. ಈ ಕಡೆ ಜಿಲ್ಲಾಧಿಕಾರಿಗಳು ಫೋನ್ ರಿಸೀವ್ ಮಾಡಲ್ಲ, ಅವರ ಉತ್ತರಕ್ಕೂ ಸಿಗಲ್ಲ. ಕೊನೆಗೆ ನಾವೇನ್ ಮಾಡ್ತೀವಿ, ಜಿಲ್ಲಾ ಅವರು ಎ ಆರ್ ಆಫೀಸ್ ಮುಂದೆ ಧರಣಿ ಮಾಡ್ತೀವಿ. ಧರಣಿ ಮಾಡಾದ್ಮೇಲೆ ನಾವು ಇಲ್ಲಿ ಮೂರ್ ಜನ ಇರ್ತೇವೆ, ನಾವು ರಾಜೀನಾಮೆ ನಾವು ಕೊಡ್ಲಿಲ್ಲ, ನಮಗೂ ಈ ರಾಜೀನಾಮೆಗೆ ಸಂಬಂಧ ಇಲ್ಲ ಅಂತ ವಿಚಾರನ ಹೇಳಿರ್ತೀವಿ. ಆಗ ಒಂದು ಹಿಂಬಾರ ಕೊಡ್ತಾರೆ, ನಿಮ್ಮನ್ನ ನಾಲ್ಕನೇ ತಾರೀಕು ಮತ್ತೆ ಎರಡನೇ ತಾರೀಕು ನಿಮ್ಮನ್ನ ವಿಚಾರಣೆ ಕರೀತಾ ಇದ್ದೀವಿ ಅಂತ. ಆ ವಿಚಾರಣೆ ಕೊಟ್ಟರು ಅದಕ್ಕೂ ಏನು ರೆಸ್ಪಾನ್ಸ್ ಇಲ್ಲ. ಎಲ್ಲ ಬರೀ ಯಾರೋ ಒಬ್ರು ಚಿತಾವಣೆಗೋಸ್ಕರ ಯಾರು ಯಾರನ್ನ ಮಾತು ಕೇಳಲ್ರು, ಯಾರನ್ನ ಫೋನ್ ಮಾಡೋರು ರೆಸ್ಪಾನ್ಸ್ ಮಾಡಲ್ರು ಅಂತ ಅಧಿಕಾರಿಗಳನ್ನ ಅಂತ ಸಂಘಗಳನ್ನ ಸೂಪರ್ ಸೀಡ್ ಮಾಡಿಸೋದು, ಎಲ್ಲೋ ಗೋಪ್ಯವಾಗಿ ಕೂತ್ಕೊಂಡು ಎಲ್ಲೋ ಟರಾವ್ಗಳನ್ನ ಹೊರಡಿಸೋದು, ಆ ಡೈರಿಗಳ ಅಧ್ಯಕ್ಷರುಗಳಿಗೆ, ಆ ಡೈರಿ ಕಾರ್ಯದರ್ಶಿಗಳಿಗೆ, ಆ ಡೈರಿಯಲ್ಲಿ ಇರತಕ್ಕಂತ ಎಲ್ಲಾ ಸದಸ್ಯಗಳಿಗೆ ಧಮಕಿ ಹಾಕುದು, ಎಲ್ಲೋ ಕುತ್ಕೊಂಡು ಎ ಆರ್ ಕಡೆಯಿಂದ ಬಾಣ ಬಿಡಿಸುದು. ಇದು ಉದ್ದೇಶಪೂರ್ವಕವಾಗಿ ಬೊಮ್ಮಲ್ ಚುನಾವಣೆ ಹತ್ರ ಇರ್ತ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರೋ ಕೆಲಸ ಇದು. ಆದ ಕಾರಣ ಈ ಏರ ಅಂತ ವೆಂಕಟೇಶ್ನ ತಕ್ಷಣದಿಂದಾನೆ, ಈ ಕ್ಷಣದಿಂದ ನಾವೆಲ್ಲಾ ತರ ಪ್ರತಿಭಟನೆ ಮಾಡಿದೀವಿ, ವಿಚಾರಗಳನ್ನ ಹೇಳಿದೀವಿ. ಅವರು ಮುಂದುವರಿಯಂಗಿಲ್ಲ. ಈ ಚುನಾವಣೆ ಪ್ರಕ್ರಿಯೆಯಿಂದ ಅವ್ರು ಹಿಂದೆ ಸರಿಬೇಕು. ಆ ಜಾಗಕ್ಕೆ ಇನ್ನೊಬ್ರು ಯಾರಾದ್ರೂ ಹೊಸ ಅಧಿಕಾರಿನ ನೇಮಿಸಬೇಕು. ಚುನಾವಣೆನ ಮತ್ತೆ ಇಲ್ಲೇನಾಗೈತೆ ಅಂದ್ರೆ ಇಡೀ ನಮ್ಮ ಚನ್ನಪಟ್ಟಣ ತಾಲೂಕಲ್ಲಿ ಇರತಕ್ಕಂತ ಎಲ್ಲಾ ಹಾಲು ಉತ್ಪಾದಕರಿಗೆ ಒಂದಲ್ಲ ಒಂದ್ ರೀತಿ ಸಮಸ್ಯೆ. ಓ ನಮ್ ಡೈರಿ ಏನೋ ಹಿಂಗಾಯ್ತಂತೆ, ನಮ್ ಡೈರಿ ಏನೋ ಗೊಂದಲದ ವಾತಾವರಣ ಸೃಷ್ಟಿ ಮಾಡಿರೋದು. ಜನಕ್ಕೆ ಇಲ್ದೇ ಇರೋದು ಬೆಳಗ್ಗೆ ಎದ್ದೇಟ್ಗೆ ಟಾರ್ಚರ್. ಓ ಏನಪ್ಪ ನಮ್ ಡೈರಿ ಏನೋ ನೋಟಿಸ್ ಕೊಟ್ಟಿದಾರಂತೆ ನಮ್ ಡೈರಿಗೆ. ಅವರು ಡೈರಿ ಹಾಲು ಹಾಕ್ತಾ ಇರೋರೇ ಬೇರೆ, ಅಲ್ಲಿ ಕಾರ್ಯನಿರ್ವಹಿಸ್ತಾ ಇರೋರೇ ಬೇರೆ, ಪ್ರತಿನಿತ್ಯ ಹಾಲು ಕರೆದಿ ಜೀವನ ಮಾಡ್ತಾ ಇರೋದೇ ಬೇರೆ. ಇಲ್ಲಿ ಇಲ್ದೇ ಇರೋ ಗೊಂದಲ ವಾತಾವರಣ ಸೃಷ್ಟಿ ಮಾಡಿ ತಾಲೂಕಿನಲ್ಲಿ ಗೊಂದಲ ವಾತಾವರಣ, ಭಯದ ವಾತಾವರಣ ಸೃಷ್ಟಿ ಮಾಡಿ ಇವತ್ತು ಏನಾದ್ರೂ ಚುನಾವಣೆ ಏನಾದ್ರು ಅಕ್ರಮ ಆಗ್ಬೇಕು ಅಂದ್ರೆ ಇದಕ್ಕೆಲ್ಲ ಮೂಲ ಕಾರಣ ಬೇರೆಯವರೇ ಅವ್ರೆ. ಇದನ್ನ ಕಟ್ಟುನಿಟ್ಟಾದಂತ ಒಳ್ಳೆ ಜನಕ್ಕೆ ಸಂದೇಶ ಹೋಗ್ಬೇಕು ಅಂದ್ರೆ ಯಾರು ವೆಂಕಟೇಶ್ ತಕ್ಷಣದಿಂದನೇ ವಜಾ ಆಗ್ಬೇಕು. ಅವ್ರು ಫೋನ್ ಮಾಡಿದ್ರು ರಿಸೀವ್ ಮಾಡ್ಲಿಲ್ಲ, ರೆಸ್ಪಾನ್ಸೇ ಮಾಡ್ಲಿಲ್ಲ. ತಗೋಬೇಕು ಅದು ಹೇಳಿದ್ರು ಅವರು. ಡಿ ಆರ್ ಡಿ ಆರ್ ಅವ್ರಿಗೆ ಹೇಳ್ತಾರೆ ಈ ತಕ್ಷಣದಿಂದ ಬರುವಂಗೆ ಅವ್ನ ಕ್ಯಾನ್ಸಲ್ ಮಾಡಿ ಆ ಜಾಗಕ್ಕೆ ಬೇರೆಯವ್ನ ಹಾಕಿ ಅಂತ.